ಮುಡಿಪು ಸಮೀಪದ ಬಾಳೆಪುಣಿ ಗ್ರಾಮದ Naryaguttu ಕುಟುಂಬಸ್ಥರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಆಶ್ರಯದಲ್ಲಿ Naryaguttu ಮನೆಯ ಆರಾಧ್ಯ ದೈವಗಳಿಗೆ ವಾರ್ಷಿಕ ತಂಬಿಲ ಶುಕ್ರವಾರ ನಡೆಯಿತು. ಪ್ರತಿ ವರ್ಷ ಮಾರ್ಚ್ ಎಂಟರಂದು ಈ ಕಾರ್ಯಕ್ರಮ ನಿಗದಿಯಾಗಿದ್ದು, ಈ ಬಾರಿ ಶಿವರಾತ್ರಿ ರಜೆ ಇದ್ದುದರಿಂದ ಕುಟುಂಬಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಗುತ್ತಿನ ಮನೆಯ ಗಡಿಕಾರರಾಗಿದ್ದ ತಿಮ್ಮಪ್ಪ ಕೊಂಡೆಯನ ಮಂಜು ಭಂಡಾರಿಯವರು ವಿಧಿವಶರಾದ ಬಳಿಕ ನಡೆದ ಮೊದಲ ವಾರ್ಷಿಕ ಕಾರ್ಯಕ್ರಮ ಅವರ ಅನುಪಸ್ಥಿತಿಯನ್ನು ಎತ್ತಿ ತೋರಿಸುತ್ತಿತ್ತು. ಆದರೂ ಕುಟುಂಬದ ಸಾರಥಿಗಳಾಗಿರುವ ಪದ್ಮನಾಭ ರೈ, ಕೃಷ್ಣಮಲ್ಲಿ, ಸಂತೋಷ್ ರೈ ಬೋಳ್ಯಾರು ಹಾಗೂ ಹಿರಿಕಿರಿಯ ನಾಯಕರ ಮುಂದಾಳತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನ ಕಂಡಿತು.
ಮಹಾಪೂಜೆ, ಪ್ರಸಾದ ವಿತರಣೆಯಾದ ಬಳಿಕ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಬಾರಿ ಕಣಂತೂರು ಜಾತ್ರೆಯ ವೇಳೆ ಶ್ರೀದೈವಗಳ ನೇಮೋತ್ಸವದಲ್ಲಿ ಗಡಿ ಪ್ರದಾನ ಪ್ರಕ್ರಿಯೆ ನಡೆಯಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿದೆ.